ಸಿಗಂದೂರು ಚೌಡೇಶ್ವರಿ ಯಾತ್ರೆ ಮುಗಿಸಿ ಭೀಮೇಶ್ವರ ಜಲಪಾತ ಹಾಗೂ ಭೀಮೇಶ್ವರ ದೇವಸ್ಥಾನಕ್ಕೆ ನಮ್ಮ ಪ್ರಯಾಣ. ಮಧ್ಯದಲ್ಲಿ ಆ ಮಂಗಗಳನ್ನು ಓಡಿಸ್ಬೇಕಾದ್ರೆ ಒಬ್ಬರು ಮೋಹನ್ ಅಂತ ಹೇಳಿ ಪರಿಚಯ ಆಗ್ತಾರೆ. ಮಲೆನಾಡಿನ ಹಾಲೆ ಮನೆ ಅಂತ ಹೇಳಿ ಒಂದು ಗ್ರಾಮ, ಅಲ್ಲೊಂದು ಇಲ್ಲೊಂದು ಮನೆ. ಅವ್ರ ಮನೆಗೆ ನಮ್ಮನ್ನು ಕಾಫಿಗೆ ಇನ್ವೈಟ್ ಮಾಡ್ತಾರೆ. 75-80 ವರ್ಷದ ಮನೆ, ಅವತ್ತೇ ಮಲ್ಟಿ ಸ್ಟೋರಿಡ್ ಬಿಲ್ಡಿಂಗ್ ಅದು, ಹಳೆ ಮನೆ ಆದರೂ ಕೂಡ. ಆ ಮಲೆನಾಡಿನ ಜನರ ಹೃದಯ ವಿಶಾಲತೆ, ಹೊರಗಡೆಯಿಂದ ಬಂದವ್ರಿಗೆ ಮಾತಾಡಿಸುವಂಥ ಪರಿ, ಅವ್ರನ್ನ ನಡೆಸ್ಕೊಳ್ಳುವಂಥ ಪರಿ ಬಹಳ ಅದ್ಭುತವಾಗಿತ್ತು. ಕೊನೆಗೆ ಅಲ್ಲೇ ನಾನು ಉಳಿದು ಅಲ್ಲಿ ಒಂದು ಕ್ಯಾಂಪನ್ನು ಮಾಡಿ ಸುತ್ತಮುತ್ತ ಇರೋ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡಿದ್ದೀನಿ. ನಮಗೆ Malenadu ಅಂತ ಹೇಳಿದ್ರೆ ಸ್ವರ್ಗದ ರೀತಿ ನೋಡ್ತೀವಿ, ಬಟ್ ಅಲ್ಲಿ ಜನಗಳಿಗೆ ಅವ್ರದ್ದೇ ಆದಂಥ ಕಷ್ಟಗಳಿರುತ್ತೆ. ಆ ಕಷ್ಟಗಳ ಬಗ್ಗೆ ಎಲ್ಲ ಒಂದು ಚರ್ಚೆಯನ್ನು ಮಾಡಿದ್ದೀನಿ. ಹಾಗೆ ಈ ಮಲೆನಾಡಿನ ಜರ್ನಿ ವೀಡಿಯೋಸ್ ತುಂಬ ಇದೆ. ಭೀಮೇಶ್ವರ ಜಲಪಾತ, ಸಿಗಂದೂರು ಚೌಡೇಶ್ವರಿ ಲಾಂಚು, ಹಾಗೆ ನೈಟ್ ಕ್ಯಾಂಪು, ಆ ಎಲ್ಲ ವೀಡಿಯೋಸ್ಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಮತ್ತು ಐ ಬಟನಲ್ಲಿ ಹಾಕಿರ್ತೀನಿ, ಖಂಡಿತ ಹೋಗಿ ನೋಡಿ. ಬನ್ನಿ, ಮಲೆನಾಡಿನ ಹಾಲೆ ಮನೆಯ ಮೋಹನಣ್ಣ ಅವ್ರ ಮನೆಯ ನಮ್ಮ ಈ ಪ್ರಯಾಣ ಹಾಗೂ ಅಲ್ಲಿನ ಅನುಭವಗಳನ್ನು ಹಂಚ್ಕೊಳ್ತಾ ಹೋಗ್ತೀನಿ. ನಮ್ಮ ಜೊತೆ ಜಾಯ್ನ್ ಆಗಿ. ಹಾಗೆ ವಿಡಿಯೋಗಳನ್ನ ನೋಡ್ತಾ ನಮ್ಮ Travelling Trekker ಚಾನಲ್ಗಳಾದಂಥ ಫೇಸ್ಬುಕ್ಕು, ಯೂಟ್ಯೂಬು, ಇನ್ಸ್ಟಾಗ್ರಾಮ್ ಚಾನಲ್ನ ಫಾಲೋ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ.
ಸ್ನೇಹಿತರೆ, ಸಿಗಂದೂರಿಂದ ಭೀಮೇಶ್ವರ ದೇವಸ್ಥಾನ ಅಂತಿದೆ. ಒಂದು 45 ಕಿಲೋಮೀಟ್ರು, ಮೋಸ್ಟ್ ಪ್ರಾಬ್ಲಿ ಒಂದು 2 ಕಿಲೋಮೀಟ್ರು ನಡಿಬೇಕಾಗತ್ತೆ, ಟ್ರೆಕ್ಕಿಂಗ್ ಮಾಡಬೇಕಾಗತ್ತೆ ಅದಕ್ಕೆ. ಪಕ್ಕದಲ್ಲಿ ಫಾಲ್ಸು, ಸಿಕ್ಕಾಪಟ್ಟೆ ಹಳೆಯ ದೇವಸ್ಥಾನ. ಅದ್ರ ಬಗ್ಗೆ ಏನು ಮಾಹಿತಿ ಏನು ಅಲ್ಲೇ ಹೋಗಿ ಕಲೆಕ್ಟ್ ಮಾಡ್ತೀನಿ, ಏನಿದೆ ಅದ್ರ ಬಗ್ಗೆ ಅಂಥೇಳಿ. ನಾನು ತುಂಬ ಜನ ವಿಡಿಯೋ ಮಾಡಿರೋರೆಲ್ಲನೂ ಬರೀ ಲೊಕೇಶನ್ ಬಗ್ಗೆ ಮಾಡಿದ್ದಾರೆ. ನಾನು ನೋಡೋಣ, ಅದ್ರ ಬಗ್ಗೆ ಸಾಧ್ಯವಾದಷ್ಟು ಮಾಹಿತಿಯನ್ನು ಕಲೆಕ್ಟ್ ಮಾಡುವಂಥ ಪ್ರಯತ್ನ ಮಾಡ್ತೀನಿ ಯಾರಾದರೂ ಇದ್ದರೆ. ಇಲ್ಲ ಅಂದರೆ ನಾನು ಲೊಕೇಶನ್ದೇ ಮಾಡಬೇಕಾಗತ್ತೆ. 5 ಗಂಟೆ ಕ್ಲೋಸ್ ಆಗತ್ತಂತೆ, ಆಲ್ಮೋಸ್ಟ್ 2:30 ಆಯಿತು. ತುಮರಿನಲ್ಲೇ ಊಟ ಮಾಡಿದ್ವಿ. ಆಲ್ಮೋಸ್ಟ್ ಈ ಕಡೆ ಎಲ್ಲ ಬಂದರೆ ನಮಗೆ ಈ BSNL network ಅಷ್ಟೇ ಸಿಕ್ಕುವಂಥದ್ದು. ತುಮರಿ ಬಿಟ್ಟು ಇದು ಯಾವುದೋ ಇನ್ನೊಂದು ಊರಿಗೆ ಬಂದ್ವಿ, ಇಲ್ಲೊಂದು ಏರ್ಟೆಲ್ ಸಿಕ್ತು. ತುಮರಿನಲ್ಲಿ ಊಟ ಮಾಡಿದ್ದು. ಸೊ ಬನ್ನಿ, ಆ ಭೀಮೇಶ್ವರ ದೇವಸ್ಥಾನ ಹತ್ರ ಕರ್ಕೊಂಡು ಹೋಗ್ತೀನಿ. ಇದು ಮುರುಡೇಶ್ವರ ಭಟ್ಕಳ ರೋಡ್, ಇದು ಆ್ಯಕ್ಚುಲಿ ಭಟ್ಕಳ ಮುರುಡೇಶ್ವರ ರೋಡು. ಕೊಲ್ಲೂರಿಗೆ ಡಿವಿಯೇಟ್ ಆಗ್ಬಿಡತ್ತೆ ಮುಂದೆ. ಮುಂದೆ ಇನ್ನೊಂದು ನನ್ನ ಪ್ರಕಾರ ಇನ್ನೊಂದು 25-30 ಕಿಲೋಮೀಟ್ರ್ ಇರಬೇಕು. ಬನ್ನಿ ನನ್ನ ಜೊತೆ ಜಾಯ್ನ್ ಆಗಿ. ಲೊಕೇಶನ್ ಉದ್ದಕ್ಕೂ ಹಿಂಗೆ ಇದೆ ಸ್ನೇಹಿತರೆ, ಬಹಳ ಸಖತ್ತಾಗಿದೆ. ಇನ್ನೊಂದು 7-8 ಕಿಲೋಮೀಟರ್ ಇರಬೇಕು ಭೀಮೇಶ್ವರ. ಹತ್ರ ಗ್ರೀನ್ ಫೀಲ್ಡ್ಸು, ಡೀಸೆಂಟಾಗಿ ಅಲ್ಲೊಂದು ಮನೆ ಇಲ್ಲೊಂದು ಮನೆ. ರೋಡು ಅಷ್ಟೇ, ಟ್ರಾಫಿಕ್ ಇಲ್ಲ, ಒಂದು ವೆಹಿಕಲ್ ಇಲ್ಲ. ಅಲ್ಲೆಲ್ಲೋ ಒಂದೊಂದು ಮನೆ, ಇಲ್ಲೆಲ್ಲೋ ಒಂದೊಂದು ತೋಟ, ಥರ ರಿಲ್ಯಾಕ್ಸ್ ಆದ ಮೈಂಡು.
ಇವರು ಏನೋ ಕಾಂಪೌಂಡ್ ಗಿಂಪೌಂಡ್ ಹಾಕೊಳಕ್ಕೆ ಇವ್ರು ಜೋಡಿಸಿರೋದು, ಬಟ್ ಅಲ್ಲಲ್ಲೆಲ್ಲ ಖಾಲಿ ಜಾಗದಲ್ಲೂ ಜೋಡಿಸೋರೆ ಇಟ್ಟಿಗೆಗಳನ್ನ.
ಭೀಮೇಶ್ವರ ಎಷ್ಟೊತ್ತಂಕ ಓಪನ್ ಇರತ್ತೆ?
ಸಂಜೆವರೆಗೆ ಇರುತ್ತೆ.
ಒಂದು 5-6 ಗಂಟೆ 6 ಗಂಟೆವರೆಗೆ ಇರತ್ತಾ?
ಹಾಂ, ಇರುತ್ತೆ, ತೊಂದರೆ ಇಲ್ಲ.
ಇರ್ತಾರ ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡೋರು?
ಹಾಂ, ಇರ್ತಾರೆ. ಯಾವ ಸರ? ಬೆಂಗಳೂರು?
ಕನಕಪುರ.
ಕನಕಪುರ.
ಬರೀ ಪೇಪರು, ಪಟಾಕಿ, ಕಲ್ಲು ಅಷ್ಟೇನಾ?
ಅಷ್ಟೇ, ಕಲ್ಲು ಹಾಕೋದು.
ಓ, ಕಲ್ಲು ಪುಡಿ.
ಹಾಂ, ಸ್ವಲ್ಪ ಸ್ಪ್ರೆಡ್ ಆಗುತ್ತಲ್ಲ ಅಂತ.
ಇದು ಏನು ಇಲ್ಲದೆ ಬರೀ ಪೈಪಲ್ಲಿ ನೀವು ಪಟಾಕಿ ಹಾಕಿ ಮಾಡೋದು.
ಹಾಂ, ಇದು ಗರ್ನಲ್.
ಪಟಾಕಿ ಯಾವ್ದು ಹಾಕಿದ್ದೀರಾ?
ಎಂತ ಅಂತೀರ ಅದಕ್ಕೆ?
ಗರ್ನಾಲ್ ಅಂತಾರೆ.
ಆಟಮ್ ಬಾಂಬ್ ಥರಾನೇ.
ಹೌದೌದು.
ಹಾಂ ಹಾಂ,
ಸ್ವಲ್ಪ ಸಣ್ಣದು ಆಟಮ್ ಬಾಂಬರೇ, ಇದು ಹಿಡಿಯೋಕ್ಕಾಗಲ್ಲ, ತುಂಬ ಬ್ಲಾಸ್ಟ್ ಆಗ್ಬಿಡುತ್ತೆ.
ಓಕೆ ಓಕೆ. ಈ ಕಲ್ಲು ಯಾವ ಕಡೆಯಿಂದ ಹಾಕಿದ್ದೀರಾ ನೀವು? ಪೇಪರ್ ತುರ್ಕಿರೋದು ಹಿಂದೆಯಿಂದನಾ?
ಇಲ್ಲಿಂದಲೇ ತುರ್ಕೊಳ್ಳೋದು, ಅಂದರೆ ಇಲ್ಲಿ ಬರಬಾರ್ದು ಅಂತ ಅಷ್ಟೇ, ಪಟಾಕಿ ಬರಬಾರ್ದು ಅದು ಕಲ್ಲು.
ಅಂದರೆ ಎರಡೂ ಕಡೆ ಪೇಪರ್ ಇಟ್ಬಿಟ್ಟು ಲಾಕ್ ಮಾಡ್ತೀರಾ? ಆ ಕಡೆನೂ ಪೇಪರ್ ಇಡ್ತೀರಾ, ಈ ಕಡೆನೂ ಪೇಪರ್ ಇಡ್ತೀರಾ?
ಹೌದು ಹೌದು, ಈ ಕಡೆ ಇಡ್ಬೇಕಂತಿಲ್ಲ, ಇಲ್ಲೇ ಇದೆ ನೋಡಿ, ಇಷ್ಟೇ.
ಓಕೆ ಓಕೆ. ಹಾಂ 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 ಹಾಂ.
ಹತ್ತಿ ನೋಡಿ,
ಹಚ್ಬಿಡೋದು ಅದನ್ನು?
ಹಾಂ, ಲೈಟ್ರ್ ತಗೊಂಡು ಹಚ್ಚೋದು.
ಏನು ಪಟಾಕಿನ?
ಹಾಂ, ತುಂಬ ಅಡಿಕೆ ಎಲ್ಲ ತಿಂದು ಎಲ್ಲ ಲಾಸ್ ಆಗಿ ಈ ಕಡೆ ಇದೆ ನೋಡಿ.
ಓ, ಸೈಡಲ್ಲಿ ಇದೆಯಾ ಬತ್ತಿ ಇದೆಯಾ ಸೈಡಲ್ಲಿ? ಹಾಂ ಹಾಂ.
ಹತ್ತಿರ ಆಟಮ್ ಬಾಂಬರೇ ಇಷ್ಟೊತ್ತಿಗೆ ಡಮ್ ಅಂದಿರುತ್ತೆ.
ಇದು ನಿಧಾನನಾ ಇದು?
ನಿಧಾನ ಅದು.
ಇದು ಈ ಕಡೆ ಸಿಗತ್ತಾ ಇದು?
ಈ ಕಡೆ ನಮ್ಮ ಕಡೆ ಸಿಗುತ್ತೆ.
ಹಾಂ ಹಾಂ. ಎಷ್ಟದು ಪಟಾಕಿ ಅದು?
ಅದು 10 ರೂಪಾಯಿಗೆ 2.
ಕೋತಿಗೆ ಅಂತಾನೆ ಮಾಡಿರ್ತಾರೆ.
ಅಂದರೆ ಎಲ್ಲದಕ್ಕೂ ಬರುತ್ತೆ ಅಂತ ಮಾಡಿರ್ತಾರೆ.
<laughs>
ಇಲ್ಲ ಸರ್, ಇದೇನು ಆಯಿತು,
ಅಷ್ಟೇನಾ?
ಡಮ್ ಅಂದಿಲ್ಲ. ಅಲ್ಲಿಗೆಲ್ಲ ಇದು ಮಾಡ್ಕೊಂಡು.
ಓ, ಅಷ್ಟೊಂದು ಜೋರಾಗಿ ಏಟಾಗತ್ತಾ?
ಹೌದು, ಬ್ಲಾಸ್ಟ್ ಆಗುತ್ತಲ್ಲ.
ಕಲ್ಲು ಕಲ್ಲು
ಹೌದು, ಸ್ವಲ್ಪ ಹೊತ್ತು ಹೋಗ್ಬೇಕು ಅದು ತೆಗಿಯೋಕ್ಕೆ.
ತೆಗಿಯೋಕ್ಕೂ ಭಯ.
ತೆಗಿಯೋಕ್ಕೂ ಭಯ ಆಗುತ್ತೆ, ಹೊಗೆ ಬರ್ತೈತಾ ಇದಿದೆ, ಇದು ಹಾಕಕ್ಕೆ ಭಯ ಆಗುತ್ತೆ ಭಯಂಕರ.
ಯಾವುದು ಅಟಮ್ ಬಾಂಬ ಅದು?
ಇದು ಕೈ ತಪ್ಪೋಗ್ಬಿಡುತ್ತೆ, ಹಿಡ್ಕಂಡು ಕೈ.
ಮಾಮೂಲಿ ಮಾಮೂಲಿ ಬಾಂಬು. ಹೌದಾ? ಅಷ್ಟು ಜೋರಾಗಿ ಇದಾಗತ್ತಾ
ಹಾಂ, ಅಷ್ಟು ಬ್ಲಾಸ್ಟ್ ಆಗುತ್ತೆ ಅದು, ಹೆದರಿಕೆ ಆಗುತ್ತೆ.
ಅದು? ನೀವು ತೋರಿಸಿ, ಅದು ತೋರಿಸಿ, ಅದು ಕೈಯಲ್ಲಿ.
ಇದೆ ಸರ್,
ಹಾಂ ಹಾಂ ಹಾಂ.
ಗರ್ನಾಲ್ ಅಂತಾರೆ.
ಓ, ತೂತಲ್ಲಿ ಬತ್ತಿ ಇದು ಮಾಡ್ತೀರಿ.
ಹಾಂ, ಗರ್ನಾಲ್.
ಏನಂತ? ಕರ್ನಲ್ಲ, ಗರ್ನಾಲ್.
ಇದಾದ್ರೆ ಅಷ್ಟು ಜೋರ ಬ್ಲಾಸ್ಟ್ ಆಗಲ್ಲ, ಅದು ತುಂಬ ಸ್ಪೀಡು ಮತ್ತು ಭಯಂಕರ ಬ್ಲಾಸ್ಟ್ ಆಗುತ್ತೆ.
ಹಾಂ ಹಾಂ. ಮಾಮೂಲಿ ಬಾಂಬು, ನಾವು ಮನೇಲಿ ಪಟಾಕಿ ಹೊಡಿಯೋ ಬಾಂಬು.
ಹಾಂ ಹಾಂ, ಮಾಡಿದ್ರು ಉಳಿಸ್ಕೊಳ್ಳೋದು ಕಷ್ಟ ಬೆಳೆನ.
ಬೆಳೆಗೋಸ್ಕರ ಏನೆಲ್ಲ ಮಾಡ್ಬೇಕು ನೋಡಿ.
ಇಲ್ಲ, ಇದು ಹೋಯ್ತಾ ಅಂತ ಇದು ಇಷ್ಟಾಗತ್ತೆ.
ಓಹೋ, ಕಲ್ಲು ಇಲ್ಲಿ ತನಕ ಅಷ್ಟೇ ಹೋಗೋದು.
ಒಂದು ಸ್ವಲ್ಪ ದೂರ ಒಂದು 5 ಮೀಟ್ರ್ 10 ಮೀಟ್ರ್ ಹೋಗುತ್ತೆ
ಸುಮ್ಮನೆ ಸೌಂಡ್ಗೆ ಎದುರಿಸ್ಬೇಕು ಅಷ್ಟೇ ಅವನ್ನ.
ಅಷ್ಟೇ. ಇದು
ಇದು ಅಲ್ಲಿ ಭೀಮೇಶ್ವರ ಹತ್ರ ಯಾರನ್ನ ಮನೆಗಳಿದೆಯಾ? ಅಲ್ಲೆಲ್ಲ ಮನೆಗಳಿದೆಯಾ?
ಮನೆಗಳಿದೆ ಸರ್, ಒಂದು 3-4 ಮನೆ ಇದೆ.
ಅಂದರೆ ನೆಟ್ವರ್ಕ್ ಸಿಗತ್ತಾ ಅಲ್ಲಿ ಯಾವುದಾದ್ರು?
BSNL ಸಿಗುತ್ತೆ ಅಷ್ಟೇ.
ಅಷ್ಟೇ, ಬೇರೆ ಏನಾದ್ರು ಸಿಗಲ್ಲ.
ಎಲ್ಲ ಕಡೆ ಸಿಗಲ್ಲ, ಕೆಲವು ಕೆಲವು ಕಡೆ ಸಿಗುತ್ತೆ.
ಇನ್ನು ಏರ್ಟೆಲ್ಲು ಜಿಯೋ ಅಂತೂ ಇಲ್ವೇ ಇಲ್ಲ ಈ ಕಡೆ.
ಇಲ್ಲ, BSNL ಎಲ್ಲ ಕಡೆ ಇಲ್ಲ.
ಹಾಂ ಹಾಂ. ಜೀಪ್ ಅವ್ರು ಎಷ್ಟು ಅಂತಾರಲ್ಲಿ?
ಇಲ್ಲೆಲ್ಲ ಒಂದು ಸ್ವಲ್ಪ ಜೀಪವರು ಜನ ಇದ್ದರೆ ಒಂದು 100 ರೂಪಾಯಿ ತಗೊಳ್ತಾರೆ ಕರ್ಕೊಂಡೋಗಿ ಕರ್ಕೊಬರೋಕ್ಕೆ.
ಹಾಂ ಹಾಂ,
ಇಲ್ಲಾಂದರೆ ಫಿಕ್ಸ್ ಬಾಡಿಗೆ ಒಂದು 800 1000 ಹಿಂಗೆಲ್ಲ ಮಾತಾಡ್ಕೊಂಡು ಹೋಗ್ತಾರೆ.
ಸರಿ, thank you.
ಬನ್ನಿ ಮನೆ ಹತ್ರ ಟೀ ಕುಡ್ದು ಹೋಗ್ಬೇಕು.
ಇಲ್ಲ ಇಲ್ಲ, ಹೊರಡ್ತೀವಿ, ಲೇಟ್ ಆಗ್ಬಿಡುತ್ತೆ ಇನ್ನು ಅಲ್ಲಿ.
ನೋಡಿ ಸ್ನೇಹಿತರೆ, ಅವರು ಸುಮ್ಮನೆ ಹಂಗೆ ಪರಿಚಯ ಆದರು. ಸುಮ್ಮನೆ ದಾರಿನಲ್ಲಿ ಅದಕ್ಕೇನೋ ಪಟಾಕಿ ಹೊಡಿತಾ ಇದ್ರು ಮಂಗಗಳಿಗೆ ಎದುರಿಸೋದಕ್ಕೆ, ಬೆಳೆಗೋಸ್ಕರ. ಒಂದು 5 ನಿಮಿಷ ಮಾತಾಡಿದ, ಭೀಮೇಶ್ವರದ ಬಗ್ಗೆನೂ ಕೇಳಿ, ಇಲ್ಲ ಬನ್ನಿ ಟೀ ಕುಡಿ ಬನ್ನಿ, ಇಲ್ಲೇ ಮನೆ ಬನ್ನಿ ಬನ್ನಿ ಬನ್ನಿ, ಒಂದೆರಡು ನಿಮಿಷ ಬನ್ನಿ ಟೀ ಕುಡ್ಕೊಂಡು ಹೋಗಿರೋಂತೆ ಅಂತ. ಈ ಕಡೆ ನಾನು ನೋಡಿದ್ದೀನಿ ಜನಗಳು ತುಂಬ ಪಾಪ ಭಾಳ ಒಳ್ಳೆ ಜನ ಇರ್ತಾರೆ. ಹೊರಗಡೆಯಿಂದ ಬಂದವ್ರಿಗೆ ಒಂಥರ ಅವ್ರಿಗೇನು ಬೇಕು ಸೌಕರ್ಯಗಳು, ಅನುಕೂಲಗಳು ಮಾಡಿಕೊಡುವಂಥದ್ದು.
ಇದೇನು ಎಲೆಕ್ಟ್ರಿಕ್ ಕೊಟ್ಟಿರ್ತೀರಾ ಸುಮ್ಮನೆನಾ?
ಕೊಟ್ಟಿರ್ತೀವಿ, ರಾತ್ರಿ ಕೊಟ್ಟಿರ್ತೀವಿ. ಹಂದಿ ಕಾಟ ನಮ್ಮಲ್ಲಿ ಪ್ರಾಣಿಗಳದ್ದೇ ದರ್ಬಾರು, ಅವರೊಳಗೆ ಮನುಷ್ಯ ಒಬ್ಬ ಪ್ರಾಣಿ ಅಷ್ಟೇ.
ಓ, ಹಂದಿ ಬರ್ತಾವ? <laughs> ಏನೇನು ಪ್ರಾಣಿಗಳಿದೆ ಇಲ್ಲಿ?
ಎಲ್ಲ ಇದೆ. ಹಂದಿ ಕಾಟ ಕೊಡೋದು ಹಂದಿ,
ಹಾಂ ಹಾಂ, ಮಂಗ.
ಮಂಗ, ನವಿಲು.
ಹಾಂ ಹಾಂ,
ನವಿಲೆಲ್ಲ ರಾಶಿಗಟ್ಟಲೆ ಇದೆ.
ಕಾಡ್ಕೋಣ, ಹುಲಿ.
ಕಾಡು ಕೋಣ, ಹುಲಿ, ಹೌದು ಹುಲಿ ಇದೆ.
ಹುಲಿ ಇದೆಯಾ ಈ ಕಡೆ?
ಹೌದು, ಇದು. ಆಮೇಲೆ ಇದು ಎಂತ ಸಿಗ್ನಾಯಿ ಅಂತ ಬರುತ್ತಲ್ಲ,
ದನ ಬಿಟ್ಟರೆ ಬರುತ್ತೆ ಅಂತ ಗ್ಯಾರಂಟಿ ಇಲ್ಲ.
ಫೇಸ್ಬುಕ್ಕಲ್ಲಿ ಏನಂತ ಇದ್ದೀರಿ?
ಮೋಹನ್ ಜೈನ್ ಅಂತ,
ಮೋಹನ್ ಜೈನ್ ಹಾಲೆ ಮನೆ, ಜೈನ್
ಮೋಹನ್ ಜೆ
ಮೋಹನ್ ಜೈನ್ ಹಳೆ ಮನೆ ಅಂತ ಇದೆ
JIN.
ಜೈನಾ?
ಹಾಂ, ಹಾಲೆ ಮನೆ HALEMANE.
ಹಾಂ, ಹಾಲೆ ಮನೆನಾ ಇದು? ಹಾಂ, ಹಾಲೆ ಮನೆ.
ಅಣ್ಣ.
ಹಾಂ, ಗೊಬ್ಬರ
ಅಂದರೆ ನೀವು ಈ ಕಡೆ ಹಸುಗಳು ಕಟ್ಟೋದಲ್ಲ ಹಿಂಗೇನೆ ಕೆಳಗಡೆ ಹುಲ್ಲು ಇದಾಕಿ ಅದು ಇದು ಹಾಕಿ ಗರ್ಕೆ ಹಾಕಿ ಮಾಮೂಲಿ
ನಮಗೆ ಗೊಬ್ಬರ ಬೇಕಲ್ಲ.
ಅದು ಗೊಬ್ಬರ ಆಗತ್ತೆ ಅಂತ.
ಹೌದು, ಒಳ್ಳೆ ಗೊಬ್ಬರ ಅದು, ಹಸಿರೆಲೆ ಗೊಬ್ಬರ ಅಂತಾರಲ್ಲ.
ಹಸಿರೆಲೆ ಗೊಬ್ಬರ.
ಹಾಂ,
ಸೊ ಇವಾಗ ಇದನ್ನೆಲ್ಲ ಇಲ್ಲಿ ಗೊಬ್ಬರ ಹಾಕೊಂಡಿದ್ದೀರಿ.
ಅಲ್ಲಿ ಹಾಕೊಂಡಿದ್ದೀವಿ ನೋಡಿ.
ಇದು ಹೊಸದಾಗಿ ಕಟ್ಕೊಳ್ತಾ ಇರೋದ ಮನೆ ನೀವು?
ಮನೆ ಕಟ್ತಾ ಇದ್ದೀವಿ ಇನ್ನು
ಇರೋದು ಆ ಮನೆಯಲ್ಲಿ
ಹಳೆ ಮನೆ. ಹಾಂ, ಅದು ಸುಮಾರು 70-80 ವರ್ಷ ಹಳೆ ಮನೆ.
70-80 ವರ್ಷ ಆಗಿದೆಯಾ?
ಹೌದು ಸರ್.
ನೀವೆಷ್ಟು ಜನ ಇರೋದು ನೀವು?
ಹಾಂ, ನಾವು 5 ಜನ ಅಣ್ಣ ತಮ್ಮದಿರು, ನಾವು 3 ಜನ ಇಲ್ಲಿದ್ದೀವಿ.
ಹಾಂ ಹಾಂ ಹಾಂ.
ಇನ್ನಿಬ್ಬರಲ್ಲಿ ಬ್ಯಾಕ್ ಸಿಗಂದೂರ ಹತ್ರ ಇದೆ.
ಅಂದರೆ ಈ ಮೂರು ಫ್ಯಾಮಿಲಿ ಇದೆಯಾ ಇಲ್ಲಿ?
ಇಲ್ಲ ಇಲ್ಲ, ಈಗ ಅಂದರೆ 3 ಜನ 3 ಕಡೆ ಇದ್ದೀವಿ. ಇದರಲ್ಲಿ ಒಬ್ರು ಇದ್ದಾರೆ, ಇದರಲ್ಲಿ ಇಬ್ರು ಇದ್ದೀವಿ.
ಓ, ಇದರಲ್ಲೇ ಪಾರ್ಟೇಷನ್ಸ್ ಇದೆ ಈ ಮನೆಯಲ್ಲೇ.
ಅವರಲ್ಲಿ ಅಲ್ಲಿ ಮನೆ ಕಟ್ಟಿದ್ದಾರೆ ಹೊಸದಾಗಿ, ನಾವಿಲ್ಲಿ ಕಟ್ತಾ ಇದ್ದೀವಿ.
ಹಾಂ ಹಾಂ ಹಾಂ,
ಇನ್ನೊಬ್ರು ಆ ಕಡೆ ಕಟ್ತಾ ಇದ್ದಾರೆ.
ಓಕೆ ಓಕೆ, ಎಲ್ಲ ಒಟ್ಟಿಗೆ ಇರೋದು.
ಹಾಂ, ಎಲ್ಲ ಒಟ್ಟಿಗೆ.
ಇದೇ ಒಂಥರ ಪ್ಯಾಟ್ರನ್ನು. ಆ ಮಧ್ಯದಲ್ಲಿ ಮೇಲೆ ಹೈಟ್ ಇದೆಯಲ್ಲ, ಅಲ್ಲೇನು ಒಳಗಡೆ ಫ್ಲೋರ್ ಟೈಪ್ ಏನಾದರೂ ಮಾಡ್ಕೊಂಡಿದ್ದೀರಾ?
ಬರ್ರಿ, ತೋರಿಸ್ತೀನಿ ಬರ್ರಿ.
ಟೀ ಕುಡಿತೀರಲ್ಲ ಸರ್?
ಹಾಂ, ಏನೋ ಒಂದು ಅಭ್ಯಾಸ ಇಲ್ಲ, ಕುಡಿತೀನಿ.
ಟೀ ಕುಡಿತೀರಲ್ಲ? ಟೀ ಕುಡಿತೀರಲ್ಲ?
ಓ, ನಿಮಗೆ ಎಂಟ್ರಿ ಬೇರೆ ಕಡೆ ಇದೆಯಾ ಇನ್ನೊಂದು?
ಈ ಕಡೆ ಎಂಟ್ರಿ ಸರ್, ಅದು ಹತ್ರ ಆಗುತ್ತೆ ಅಂತ ಹಂಗೆ.
ಹಾಂ ಹಾಂ, ಓಕೆ ಓಕೆ ಓಕೆ. ಈ ಕಡೆ ರೋಡ್ ಇಲ್ಲೊಂದು ಪಾಯಿಂಟ್ ಇದೆ.
ಆಶಾ, ಒಂದು 3 ಟೀ ಮಾಡು ಬನ್ನಿ.
ಹಳೇ ಮನೆ, ಮಂಗಲ ಮಸ್ತು. ಇವತ್ತಿನ ಕಾಲದಲ್ಲಿ ಕೆಲಸ ಎಲ್ಲ ಮಾಡಲ್ಲ ಬಿಡಿ.
ಹಾಂ ಹಾಂ, ಅದೇ ಅದೇ.
ಹಾಂ, ಇದು ನೋಡಿ ವಾಸ್ಕಲ್ಲು. ಅವತ್ತಿನ ಕಾಲದಲ್ಲ ಇಷ್ಟೊಂದು ಪ್ಯಾಟ್ರನ್ ಮಾಡಿ ಇಷ್ಟಗ್ಲ.
ಅವಾಗ ಮತ್ತೆ ಮಿಷಿನ್ ಇಲ್ಲ ಅಂತಿಲ್ಲ.
ಹೌದು, ಕೈಯಲ್ಲೇ ಮಾಡಬೇಕು. ಆ ಲೈನ್ ನೋಡಿ, ಆ ಸ್ಟ್ರೈಟ್ ಲೈನ್ಸು
ಹೌದು ಹೌದು.
ಅವತ್ತಿನ ಕಾಲದ ಕಬೋರ್ಡು. ಹೌದು ಹೌದು. ಇವತ್ತೆಲ್ಲ ಟರ್ನಿಂಗ್ ಮಾಡಿದ್ರು ಇಷ್ಟೊಂದು ಫಿನಿಶಿಂಗ್ ಕೊಡೋಕ್ಕಾಗಲ್ಲ ನೋಡಿ. ಹಾಂ, ಏನು ಶೇಪ್ ಕೊಟ್ಟಿದ್ದಾರೆ.
ಹಾಂ, ಅದು ಸುಮಾರು 500 ವರ್ಷದ ಹಳೆ ನಮ್ಮ ಹಳೆ ಮನೆದು ಈ ಕಂಬ.
ಯಾವುದು? ಹಾಂ
ನಮ್ಮ ಹಳೆ ಮನೆಯಿಂದ ತಂದು ಇಲ್ಲಿ ನಿಲ್ಸಿರೋದು.
ಹಾಂ, 800 ವರ್ಷ, 500 ವರ್ಷದ್ದು.
500. ಹೌದು.
ಓ, ಇದೆಯಾ ಮನೆ ಇನ್ನೂ ಇದೆಯಾ?
ಇಲ್ಲ, ಅವಾಗ ಇಲ್ಲಿ ಶರಾವತಿ ಮುಳುಗಡೆ ಆಯ್ತಲ್ಲ, ಅವಾಗಿಂದ ಅಲ್ಲಿಂದ ಅದನ್ನು ತಂದು ಇಲ್ಲಿ ನಿಲ್ಸಿದ್ರು.
ಇಲ್ಲಿ ನಿಲ್ಸ್ಕೊಂಡಿದ್ದೀರಿ. ಇದು ಫಸ್ಟ್ ಫ್ಲೋರು.
ಹಾಂ,
ಮೇಲೆ ವಾಸ ಇರೋದಾ?
ಇಲ್ಲ, ಅಲ್ಲೆಲ್ಲ ಲಗೇಜ್ ಎಲ್ಲ ಇಟ್ಟಿದ್ದೀವಿ, ಬನ್ನಿ ಬೇಕಾದ್ರೆ.
ಲೈಟ್ ಇದೆಯಾ ಮೇಲೆ?
ಲೈಟ್ ಇಲ್ಲ, ಇದು ಕಿಟಕಿ ಇದೆ.
ಓಕೆ. ಇಂಥ ಮನೆಗಳಲ್ಲೆಲ್ಲ ಇದ್ದಿರಲ್ಲ ನೀವೇ ಪುಣ್ಯವಂತರು.
ಇದು ನಮ್ಮ ದೇವ್ರ ಮನೆ.
ಓ, ಇದು ಫಸ್ಟ್ ಫ್ಲೋರೆಲ್ಲ ಇದೆ.
ಹಾಂ, ಆ ಕಡೆಗೆ, ಆ ಕಡೆಯಿಂದ ಎಂಟ್ರಿ ಇದೆ ಅದಕ್ಕೆ.
ಹಾಂ ಹಾಂ ಹಾಂ. ಇದು ಇದು ಏನು ಇದಾಗ ಅಡಿಕೆ ಹಾಕೊಂಡಿರೋದಾ?
ಇದೇ ಥರ ಇದು ಅಡಿಕೆ. ಅಡಿಕೆ
ಇಲ್ಲಿಗೆ ಎತ್ಕೊಂಡು ಬಂದು ಹಾಕೊಂಡಿರೋದಾ ನೀವು?
ಮತ್ತೆ ಇಟ್ಕೋಬೇಕಲ್ಲ, ಮತ್ತೆ ಬೆಚ್ಚಗೆ ಇಟ್ಕೋಬೇಕಲ್ಲ.
ಅಡಿಕೆ ಹಾಳಾಗ್ಬಿಡತ್ತಾ ಬೆಚ್ಚಗಿಲ್ಲ ಅಂದರೆ?
ಹೌದು, ಥಂಡಿ ಹವಾ ಅಲ್ಲ ನಮ್ಮಲ್ಲಿ, ಒಳಗಡೆ ಬೂಸ್ಟ್ ಬಂದು ಹಾಳಾಗ್ಬಿಡುತ್ತೆ.
ಹಾಂ ಹಾಂ ಹಾಂ.
ಸಿಪ್ಪೆ ಅಡಿಕೆ ಅದು.
ತಿರ್ಗಾ ಅದನ್ನು ಯಾವಾಗ ನೀವು ಮಾರೋದಲ್ಲ?
ರೇಟ್ ಬಂತು ಅಂದರೆ ಇಳಿಸಿ ಮಾರಬೇಕು, ಸ್ಟೋರ್ ಇಟ್ಕೊಳ್ಳೋದು.
ಅಲ್ಲಿವರೆಗೂ ಸ್ಟೋರ್ ಮಾಡಿ ಇಟ್ಕೊಳ್ಳೋದು.
ಇದು ಇದೇ ಥರ ಮತ್ತೆ ಮೇಲಿದೆ, ಅಲ್ಲಿಂದ ಎಂಟ್ರಿ ಇದೆ ಅದಕ್ಕೆ, ಅಲ್ಲಿಂದ ಇನ್ನೊಂದು ಫ್ಲೋರ್ ಇದೆ, 3 ಫ್ಲೋರ್.
ಓ, ಇನ್ನೂ ಒಂದು ಫ್ಲೋರ್ ಇದೆಯಾ ಇದಂಗೆ? ಎರಡು ಫ್ಲೋರ್ ಅಲ್ಲಿಗೆ.
ಹೌದು.
ಅವತ್ತಿನ ಕಾಲದ ಡ್ಯೂಪ್ಲೆಕ್ಸ್ ಅಲ್ಲ ಇದು. ಎರಡು ಫ್ಲೋರ್ ಇದ್ರೆ ಏನು ಹೇಳ್ತಾರೆ ಅದಕ್ಕೆ?
ಟ್ರಿಪ್ಲೆಕ್ಸ್.
ಟ್ರಿಪ್ಲೆಕ್ಸ್. ಟ್ರಿಪ್ಲೆಕ್ಸ್ ಮನೆ. ಇದ್ರ ಮೇಲೆ ಇನ್ನೊಂದು ಫ್ಲೋರ್ ಇದೆ. 500 ವರ್ಷದ ಹಲಸಿನ ಕಂಬ.
ಹಾಂ,
ಅದು ಭಾಳ ದೊಡ್ಡದಾಗೂ ಇದೆ. ಪಕ್ಕಕ್ಕೆ ಜರ್ಕೋ ಹಾಗೇನೆ ಸೈಜ್ ಗೊತ್ತಾಗತ್ತೆ. ಜರ್ಕೋಪ ಗೊತ್ತಾಗತ್ತೆ.
ಹುಂಚ ಪದ್ಮಾವತಿ ದೇವಿ ಗೊತ್ತಾ?
ಫೆಸಿಲಿಟಿ ಇದೆಯಾ ಅಬ್ಬು?
ಹೊಳೆ ನೀರಿದೆ, ಹಳ್ಳ
ಅದು ಬೇಸಿಗೆಯಲ್ಲಿ ಕೂಡ ಸಿಗುತ್ತಾ ನಿಮಗೆ?
ಯಾವಾಗಲೂ ಇರುತ್ತೆ.
ಎಲ್ಲಿ ಹಳ್ಳ ಎಷ್ಟು ದೂರ ಇಲ್ಲಿಂದ ಅದು?
ಇಲ್ಲೇ ಸೈಡಿಗೆ ಇದೆಯಲ್ಲ, ಅಲ್ಲಿ ಬಂದ್ರಲ್ಲ, ದಾಟಿ ಬಂದ್ರಲ್ಲ ನಮ್ಮೂರಿಗೆ.
ಹಾಂ ಹಾಂ, ಬೇಸಿಗೆಯಲ್ಲೆಲ್ಲ ನೀರಿರುತ್ತೆ.
ಅದು ಯಾವಾಗಲೂ ಲಾಸ್ಟ್ವರೆಗೆ ನೀರಿರುತ್ತೆ. ನೀರೊಂದೇ, ನೀರು ಗಾಳಿ ಚೆನ್ನಾಗಿದೆ.
ಅದೇ ಬೇಕಾಗಿರೋದು ಮನುಷ್ಯನಿಗೆ. ನಮ್ಗದಿಲ್ಲ ಅಂತ ಅಂದ್ಬಿಟ್ಟು ನಮ್ಗೆ ಅದೇ ಸಾಕು ಅಂತೀವಿ.
ಅಲ್ಲ, ನಿಮ್ಮ ಥರ ಅಪರೂಪಕ್ಕೆ ಬಂದು ಹೋಗೋರಿಗೆ Malenadu ಭಾರಿ ಚಂದ.
ಅದು ಸರಿ, ಹೌದು.
ಓಯ್, ಸ್ವರ್ಗಕ್ಕೆ ಬಂದಂಗೆ.
<laughs> ಹಾಂ,
ಇಲ್ಲಿರೋರಿಗೈತಲ್ಲ ಅದು ದೊಡ್ಡ ನರಕ.
<laughs>
ಮಳೆಗಾಲ 4 ತಿಂಗಳು ಕಳಿಬೇಕು ಅಂದರೆ ಅವನೊಂಥರ ಇದಕ್ಕೆ ಹೋದಂಗೆ, ಏನು ಅಂಡಮಾನ್ ನಿಕೋಬಾರಿಗೆ ಹೋದಂಗೆ.
ಮಳೆಗಾಲ 4 ತಿಂಗಳು ಕಳಿಯೋದು.
ಯಾವುದೇ ಕನೆಕ್ಟ್ ಇರಲ್ಲ, ರೋಡ್ಗಳು ಸರಿ ಇರಲ್ಲ, ಮರ ಬಿದ್ದಿರುತ್ತೆ, ಕರೆಂಟ್ ಇರಲ್ಲ, ಕನೆಕ್ಟಿವಿಟಿ ಅಂತೂ ಎಂಥದ್ದು ಇಲ್ಲ, ಕಮ್ಯುನಿಕೇಷನ್ ಇಲ್ಲ, ಯಾವುದೂ ಇಲ್ಲ.
ಓಕೆ,
ಒಂದು 8-8 ದಿನ ನಮಗೆ ಫೋನ್ ಗೀನು ಕರೆಂಟು ಏನು ಇಲ್ಲದೆ ಇರೋದಿರುತ್ತೆ.
8-8 ದಿವಸದವರೆಗೂ ಅಂದರೆ ಸಿಕ್ಕಾಪಟ್ಟೆ ಮಳೆ ಗಾಳಿ ಆದಾಗ
ಹೌದು, ಗಾಳಿ ಮಳೆ ಜಾಸ್ತಿ ಆದರೆ ಪಾಪ ಲೈನ್ಮನ್ಗಳು ಮಾಡ್ತಾರೆ, ಒಂದು ಕಡೆ ಕಂಬ ನಿಲ್ಲಿಸ್ತಾರೆ, ಬರುತ್ತೆ, ಪಕ್ಕ ಅನ್ನತ್ತೆ, ಒಂದು 5 ನಿಮಿಷ ಇರುತ್ತೆ, ಹೋಗಿ ಮತ್ತೊಂದು ಕಡೆ ಬೀಳುತ್ತೆ.
ಮತ್ತೊಂದು ಕಡೆ ಎಲ್ಲೋ ಮರ ಬಿದ್ದಾಗ ಹೋಯ್ತದು.
ಅವ್ರೇನು ಮಾಡೋಕ್ಕಾಗತ್ತೆ ಪಾಪ ಅವರು ಆ ಥರ.
Okay okay.
ಹಾಗಾಗಿ ಈ ಊರಿಗೆ ನೀರು ಗಾಳಿ ಸಫಿಷಿಯೆಂಟ್, ಅದಕ್ಕೇನು ತೊಂದರೆ ಇಲ್ಲ.
ನೀರು ಗಾಳಿ ಮಾತ್ರ. <laughs>
ಬರೀ ನೀರು ಗಾಳಿಯಿಂದ ಜೀವನ ಆಗಲ್ಲಲ್ಲ ಸರ್.
ಈಗ ನೋಡಿ, ಅದೇನೆ ಇದ್ದವ್ರಿಗೆ ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಹಲ್ಲಿಲ್ಲ ಅಂದಂಗೆ. ನಮ್ಗೆ ಅಲ್ಲಿ ಟ್ರಾಫಿಕ್ ನೋಡಿ ನೋಡಿ ನಮಗೆ ಬೇಜಾರು.
ಇಲ್ಲಿ ನಮ್ಗೆ ಇದ್ದಿದ್ದು ನಮ್ಗೆ ಬೇಜಾರು.
<laughs> ಅಲ್ಲ, ಇದು ಎಕರೆ ಎಲ್ಲ ಎಷ್ಟಿದೆ ಇಲ್ಲಿ ಜಮೀನು ರೇಟು?
ಜಮೀನು ರೇಟೆಲ್ಲ ಖಾಲಿ ಜಾಗ ಎಲ್ಲ ಒಂದು 5-6 ಲಕ್ಷಕ್ಕೆ ಸಿಗುತ್ತೆ ಖಾಲಿ ಇರೋದು.
ಹ್ಞೂ ಹ್ಞೂ
ತೋಟ ಗೀಟ ಇದ್ರೆ ಜಾಸ್ತಿ ಆಯ್ತು, ಒಂದು 20-25 ಲಕ್ಷ. ದಿನ ದಿನ ಪ್ರಾಣಿಗಳು ಮನೆ ಹತ್ರ ಬರ್ತವೆ, ಹಾವು ಕಾಳಿಂಗ ನಾವೆಲ್ಲ ಇರಲಿಲ್ಲ ಆಯಿತು ನಮ್ಮ ಸೈಡು.
ನೋಡ ಕೊಟ್ಟು.
ಈಗ ಒಂದು 2-3 ವರ್ಷದಿಂದ ಕಾಳಿಂಗ ನಾವೆಲ್ಲ ಬರ್ತಿದ್ದಾವೆ.
ಓ, ಕಾಳಿಂಗ ಬರ್ತಾ ಇಲ್ಲಲ್ಲ?
ಹಾಂ, ಬರ್ತಾಯಿದೆ, ಈಗ ಬರ್ತಾಯಿದೆ ಅಲ್ಲಿ ಇಲ್ಲಿ.
ಹ್ಞೂ ಹ್ಞೂ
ಮತ್ತು ಈ ಮಂಗದ ಕಾಟ ಇರಲಾಯ್ತು, ಆ ಕಡೆಯಿಂದ ಎಲ್ಲ ಹಿಡ್ಕೊಬಂದು ಇಲ್ಲಿ ಬಿಡ್ತಾರೆ ಅಭಯಾರಣ್ಯ.
ಹ್ಞೂ ಹ್ಞೂ.
ಅಲ್ಲಿ ಎಲ್ಲಾರು ಊರ ಕಡೆ ತೊಂದರೆ ಕೊಟ್ಟರೆ ಅದನ್ನು ಹಿಡಿದು ವೈಲ್ಡ್ ಲೈಫ್ನವರು ತಂದು ಈ ಕಾಡಿಗೆ ಬಿಡ್ತಾರೆ, ಅವು ಇಲ್ಲಿ ಬರ್ತವೆ.
ಆಮೇಲೆ ಇವಾಗ ಅಲ್ಲೊಂದು ಮನೆ ಇಲ್ಲೊಂದು ಮನೆ ಇರತ್ತೆ. ನಿಮಗೆ ಆ ಥರ ಸಮಸ್ಯೆಗಳು ಇವಾಗ ನೋಡಿ, ಊರುಗಳಲ್ಲಿ ನಾವು ಆ ಥರ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀವಿ, ಅಕ್ಕಪಕ್ಕ ಮನೆ ಇರತ್ತೆ.
ಇಲ್ಲ, ಅಲ್ಲೊಂದು ಮನೆ ಇಲ್ಲೊಂದು ಮನೆ ಇದ್ರೆ ನಿಮ್ಮ ಪೇಟೆ ಸೈಡ್ ಏನಾಗುತ್ತೆ ಗೊತ್ತಾ, ಒಟ್ಟಿಗೆ ಮನೆ ಇದ್ದರೂ ಪಕ್ಕದ ಮನೆಯವ್ರನ್ನ ಪರಿಚಯ ಇರಲ್ಲ.
ಹೌದು.
ನಮ್ಮಲ್ಲೇ ಅನ್ಯೋನ್ಯತೆ ಹಂಗಿರುತ್ತೆ. ರಾತ್ರಿಗೆ ಎಲ್ಲಾರು ಏನಾರ ಆತು ಒಂದು ಕೂ ಒಬ್ಬ ಹೊಡೆದ ಅಂದರೆ 5 ನಿಮಿಷದಲ್ಲಿ 50 ಜನ ಒಟ್ಟಾಗ್ತಾರೆ.
ಹ್ಞೂ
ಸುತ್ತ ಮನೆ ಇರುತ್ತೆ ಕಾಡೊಳಗೆ, ನಿಮಗೆ ಕಾಣಿಸಲ್ಲ ಅಷ್ಟೇ.
ಹ್ಞೂ.
ಇಲ್ಲೇ ಇದೆ, ಈಗ ಆಚೀಚೆ ಮನೆ ಇದೆ, ನಿಮ್ಗೆ ಕಾಣಿಸಲ್ಲ, ಕಾಡೊಳಗಡೆ ಇರುತ್ತೆ.
<laughs> ಹೌದು.
ಮತ್ತು ರಾತ್ರಿಗೆ ಅಲರ್ಟ್ ಆಗಿರೋದು ಜಾಸ್ತಿ ನಮ್ಮ ಕಡೆ,
ಹಾಂ ಹಾಂ.
ಹೆಚ್ಚಾಗಿ ಓಡಾಡ್ತಾ ಇರ್ತಾರೆ ಜನ ರಾತ್ರಿಗೆ.
ಹ್ಞೂ ಹ್ಞೂ.
ಮತ್ತು ಈ ಗದ್ದೆ ತೋಟದ್ದೆಲ್ಲ ಈ ನಾನು ಗರ್ನಲ್ಲಿ ಹೊಡೆಯೋಕೆ ಹೋದ್ನಲ್ಲ, ಆ ಥರ ಪ್ರಾಣಿಗಳನ್ನು ಇದು ಮಾಡಬೇಕು ಅಂದ್ರೆ ನಾವು ಓಡಾಡ್ತಾನೆ ಇರ್ಬೇಕಾಗತ್ತೆ. ಬೆಳತನಕ ಓಡಾಡ್ತಿರ್ತಾರೆ ಕೆಲವರು.
ಅಂದರೆ ಹುಲಿಗಳೆಲ್ಲ ಏನೋ ಕಾಣಿಸ್ಕೊಂಡಿದೆಯಾ ನಿಮ್ಗೆ ಈ ಕಡೆ?
ಅಂದರೆ ದನ ಗಿನ ಇದು ಮಾಡುತ್ತೆ, ಮನುಷ್ಯರು ಹಿಡ್ದದ್ದೆಲ್ಲ ಕೇಳಿಲ್ಲ ಸದ್ಯ.
ಅದು ತುಂಬ ರೇರ್, ಅದು ಮ್ಯಾನ್ ಈಟರ್ಸ್ ಎಲ್ಲ ರೇರ್ ಆಗತ್ತೆ.
ಹಾಂ, ರೇರ್. ಅದೇ ಕರಡಿ ಕಚ್ತವೆ ಎಲ್ಲರೂ ಬೇಸಿಗೆಲಿ, ಕರಡಿಗಳು ಮನುಷ್ಯರನ್ನ ಕಚ್ತವೆ ಕಾಡಿ ಗೀಡಿ ಹೋದರು.
ಹಾಂ ಹಾಂ, ಹೌದು ಹೌದು, ಕರಡಿ ಅಟ್ಯಾಕ್ ಆಗತ್ತೆ, ಬಟ್ ಹುಲಿ ಅಟ್ಯಾಕ್ ಇಲ್ಲ.
ಅದೆಲ್ಲ ಆಗಿದೆ. ಹಾಂ, ಆಗಿದೆ ಆಗಿದೆ. ಹುಲಿ ಆಟ
ಅದು ಹುಲಿ ಅಟ್ಯಾಕ್ ಆದರೆ ಹಂಗೇನ ಆದರೆ ಅವ್ನು ತೊಗೊಂಡೋಗಿ ಬೇರೆ ಕಡೆ ರೀಪ್ಲೇಸ್ ಮಾಡಿಬಿಡ್ತಾರೆ ಅದನ್ನು.
ಹಾಂ ಮಾಡ್ಬೋದೇನ, ಆದರೆ ನಮ್ಮ ಕಡೆ ಇನ್ನೂ ಯಾವುದು ಕೇಳಿಲ್ಲ ಇಷ್ಟೊಂದು.
ಯಾವುದಾದ್ರು ದನ ಹಿಡಿದಾಗ ನಿಮಗೆ ಅದು.
ದನ ಹಿಡಿತಾನೆ ಇರುತ್ತೆ, ಅದು ಮಾಮೂಲಿ, ಆಗಾಗ ಹಿಡಿತಾನೆ ಇರುತ್ತೆ.
ಹೌದಾ?
ದನ ಬಿಡ್ತೀವಲ್ಲ, ಮೇ ಗುಡ್ಡಕ್ಕೆ ಹೋದಾಗ ಹಿಡ್ಕೊಂಡು ತಿಂದ್ಬಿಡ್ತದೆ ಸಣ್ಣ.
ಹ್ಞೂ ಹ್ಞೂ ಹ್ಞೂ. ಹೇಳಿ, ಯಾವ್ಯಾವ ಕವನ ಬರೆದಿದ್ದೀರಿ, ಎಷ್ಟು ಕವನ ಬರೆದಿದ್ದೀರಿ, ನಿಮ್ಗೇನು ಸ್ಫೂರ್ತಿ ಏನು,
ಏನು ಸ್ಫೂರ್ತಿ ಏನಿಲ್ಲ, ಹೀಗೆ ಸುಮ್ಮನೆ ಎಲ್ಲರೂ ಫ್ರೀ ಆಗಿದ್ದಾಗ ಬರೆಯೋದಷ್ಟೇ.
ಎಷ್ಟು ವರ್ಷದಿಂದ ಬರೀತಾ ಇದ್ದೀರಿ?
ತುಂಬ ವರ್ಷ ಆಯ್ತು ಒಂದು. ಅಂದರೆ ನಾವು ಅದೇನು ಬೇಕಂತ ಬರೀತಿಲ್ಲ, ಎಲ್ಲರೂ ಫ್ರೀ ಆಗಿದ್ದರು.
ಅದು ಕಲೆ, ಕಲೆ ಅದು.
ಕತೆನೂ ಬರಿತಿದ್ದೀನಿ.
ಹೌದಾ?
ಹೌದು, ಇಲ್ಲಿದೆ ಕತೆ ಬರಿತಿದ್ದೀನಿ, ನಡೀತಾ ಇತ್ತದು ಈಗ ಸದ್ಯ.
ಹ್ಞೂ ಹ್ಞೂ ಹ್ಞೂ. ಹೇಳಿ, ಯಾವ್ದಾನ ಒಂದು ಎರಡು ಕವನ ತಿಳಿಸಿ ನೋಡೋಣ, ಏನು ಬರೆದಿದ್ರಿ?
ಕವನಗಳೇನು ಮರ್ತು ಮರ್ತು.
ಏನು ರೈಸಾ? ಬನ್ನಿ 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 ಬನ್ನಿ. ರೈಸು
ಸ್ವಲ್ಪ ಉಪ್ಪಾಕ್ತೀನಿ.
ಅಲ್ಲ, ಉಪ್ಪಾಕತ್ ಸರಿ. ಏನು ಮಾಡ್ತಿದ್ಯಾ?
Puliyogare instant powder.
Instant powder ಮನೇಲಿ ಮಾಡ್ಕೊಂಬಂದಿದ್ಯಾ? ಓಕೆ.
Off the camera.
ಸ್ನೇಹಿತರೆ, ಇದು ನಮ್ಮ ಕುಕ್ಕಿಂಗ್ ಏರಿಯಾ. ಇಲ್ಲಿ ಅಡುಗೆ, ಹಾಗೆ ಇಲ್ಲಿ ಟೆಂಟ್ ಹಾಕಿದ್ದೀವಿ ನೋಡಿ. ಇವ್ರನ್ನೊಬ್ರನ್ನ ಪರಿಚಯ ಮಾಡ್ಕೊಡ್ತೀನಿ. ಕ್ಯಾಮ್ರಾಗೆ ಒಂದು ಹಾಯ್ ಹೇಳಿ ತಾತ. ಇಲ್ಲಿ ಇಲ್ಲಿ ಕ್ಯಾಮ್ರಾ ಇಲ್ಲಿ.
ಆಯ್ ಆಯ್ ಆಯ್.
ಇವರು ಜಂಗಲ್ ಜಾಕಿ ಅಂತ ಹೇಳಿ, ಇಲ್ಲಿ ಟಾರ್ಸನ್ ಇವರು. ಎಲ್ಲ ಕಡೆ ಕಾಡುಗಳನ್ನ ಸುತ್ತಿ ಇವ್ರ ಕತೆ ತುಂಬ ಇದೆ, ಹೇಳ್ತೀನಿ ನಾನು. ನಾವು ಆ್ಯಕ್ಚುಲಿ ಇಲ್ಲಿರೋದು ಮಲೆನಾಡಿನ ಮನೆಯಲ್ಲಿ. ಇಲ್ಲಿ ಮನೆ ಓನರು ಸಹ ಇಲ್ಲಿದ್ದಾರೆ. ಇಲ್ಲೆಲ್ಲ ಅವರ ಸ್ನೇಹಿತರುಗಳು ಇದ್ದಾರೆ ಕೂಡ. ಇದು ಎಷ್ಟು ವರ್ಷದ ಮನೆ ಹೇಳಿದ್ದು ಸರ್ ನೀವು?
ಇದು 75
75 ವರ್ಷದ ಮನೆ. 75 ವರ್ಷದ ಮನೆಯಲ್ಲಿ 500 ವರ್ಷದ ಹಳೆ ಕಂಬಗಳು ಕೂಡ ಇದೆ.
ಕಂಬ. ಹಾಂ, ಕಂಬ ಇದು.
ಸೊ ಇದೆಲ್ಲ ಮನೆಯೆಲ್ಲ ನಾನು ತೋರಿಸ್ತೀನಿ ಬೆಳಗ್ಗೆ. ನೋಡಿ, ಗಾಡಿ ಇಲ್ಲಿ ನಿಲ್ಲಿಸಿದ್ದೀನಿ. ಸೊ ಗಾಡಿನಲ್ಲಿ ಅಗೈನ್ ನಮ್ಮ ನೈಟ್ camping ಗೆ ಒಂದು ಬೆಡ್ರೂಮ್ ಕೂಡ ರೆಡಿ ಆಗಿದೆ. ಸೊ ಆ ಕಡೆ ರೋಡ್ ಇರೋವಂಥದ್ದು ಗಾಡಿ. ಇದು ನಮ್ಮ ನೈಟ್ camping ಒಂದು ಬೆಡ್, ಕ್ವೀನ್ ಸೈಜ್ ಬೆಡ್ ಇದು, ಸ್ಕಾರ್ಪಿಯೋ ಒಳಗಡೆನೆ. ಸೊ ಇದು ಮನೆ, 75 ಇಯರ್ಸ್ ಓಲ್ಡ್ ಮನೆ.
ನೀವು ಫೋಟೋ ಕಳಿಸಿ ಅಂದರೆ ನಿಮ್ಗೊಂದು ಟೆಂಟ್ ಕೊಡ್ತೀನಿ ನಾನು.
ಅಡ್ಡಿಲ್ಲ.
ನೀವು ಮಲಗಿದ್ದಾಗೆಲ್ಲ ಫೋಟೋ ಕಳಿಸ್ತಾ ಇರ್ಬೇಕು ನನಗೆ.
ನೀ ಎಲ್ಲಿ ಮಲಗಿದೆ, ಮಲಗಿದ ಪ್ಲೇಸು ಅದ್ರದ್ದು ಫೋಟೋ ಬರ್ಬೇಕು.
ಹಾಂ,
ಈ ಮೋನ್ ಕರ್ಕೊತೀನಿ ಒಂದು ದಿವ್ಸ ಮನ್ಗೋ,
ಹೌದು, ನಂಗೇನು ಬೇರೆ ಕೆಲಸ ಇಲ್ಲ, ನೀನು ಫೋಟೋ ತೆಗಿಯೋದು.
ನೀವು ಅವ್ರು ಹೋಗಿ ಕಾಡಲ್ಲಿ ಮಲಗಿದ ಕಡೆ ಎಲ್ಲ ನೀವು ಫೋಟೋ ತೆಗಿತಾ ಇರಬೇಕು.
ಒಂದು ದಿವ್ಸ ಮನ್ತಾರೆ ಇವನ.
ಅದೇ
ಈಗ ನಾಳೆ ಒಂದ್ ದಿವಸ ಅವ್ರ ಜೊತೆಲಿ ಇರು, ಎಲ್ಲ ತೋರ್ಸು ಅವರಿಗೆ ನಿನ್ ಪ್ಲೇಸ್ ಎಲ್ಲ.
ಎಲ್ಲ ತೋರ್ಸು ಬಾವ ನಾಳೆ.
ಇವ್ರ ಹೆಸರೇನು? ಇವ್ರ ಹೆಸರು ಹಾಂ
ತಪ್ಪು.
ಓಂಕಾರ್ ಜೈನ್ ಅಂತ.
ಓಂಕಾರ್ ಜೈನ್ ಅವರೇ.
ಹ್ಞೂ
ಏನು ಬೇಕು ನಿಮಗೆ? ಟೆಂಟು
ಹೌದು ಕೊಡಿ.
ಯಾವುದು?
ಅದು ಕಾಡಕ್ಕೆ
ಕಾಡ ಉಳಿಯಕ್ಕೆ
ಯಾವ ಟೆಂಟ್ ಹೇಳಿ?
ಅದು
ಮಲಗೋದು.
ತೋರ್ಸರಲ್ಲ.
ಅದು.
ಹಾಂ ಹ್ಞೂ
ಬನ್ನಿ ಹತ್ರ ಬನ್ನಿ, ಅದ್ರ ಹತ್ರ.
ಅದ್ರ ಹತ್ರ ಹೋಗು.
ನಿಮ್ಗಾಗತ್ತಾ ಇದು?
ಆತತ್ತೆ. ಅದ್ರ ಮೇಲೆ ಕಾಡ್ಕೊಂಡು ಬಿದ್ದರೆ
<laughs> ಬೆಂಕಿ ಹಾಕೊಂಡ್ಬೇಕು. ಬೆಂಕಿ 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 ಹಾಕೊಂಡ್ರೆ ಬರುತ್ತಾ ಪ್ರಾಣಿಗಳು?
ಹಾಂ ಎಲ್ಲ ಬರ್ತಾವೆ.
ಏ ಬರಲ್ಲ.
Fire camp.
ಎಲ್ಲಿ ಬರತ್ತೆ? ನಾವು ಎಂತೆಂಥ ಕಾಡಲ್ಲಿದ್ದೀವಿ. ನೀವು ಮಲಗ್ತೀರಾ ಅದರಲ್ಲಿ?
ಓ ಮಾಡ್ತೀವಿ.
ಹಾಂ
ಇದು ಕೊಡಿ.
ಹ್ಞೂ ಆಯಿತು.
ಹ್ಞೂ
ನನಗೆ ಫೋಟೋ ಕಳಿಸೋದು ಯಾರು?
ಫೋಟೋ ಕಳ್ತಾರೆ. ಮೋನ ಮೋನ
ಓ, ಫೋಟೋ ತೆಗಿಯೋಕೆ ಒಬ್ರನ್ನ ಕರ್ಕೊಂಡು ಹೋಗ್ಬೇಕಲ್ಲ ನೀವು.
ಮೋನ್ ಕರ್ಕೋತೀನಿ.
ಯಾರನ್ನ? ಮೋಹನ್ನ.
ಫೋಟೋ ಎಲ್ಲ ತೆಗಿಯಕ್ ಬರಲ್ಲ, ಆ ಫೋಟೋದ ಮೊಬೈಲ್ ಇಲ್ಲ.
ನೋಡ್ತಾರೆ ನಿನ್ನ.
ನಾನೇ
ಅವರ ನೋಡ್ತಾರೆ.
ಹಾ,
ಕಳಿಸ್ಲಾ ಅವ್ರಿಗೆಲ್ಲ?
ಏಯ್
ಅಡ್ಡಿಲ್ಲ.
ಅಡ್ಡಿ ಇಲ್ಲ,
ಇಲ್ಲಿ ನೋಡಿ, ಇಲ್ಲಿ ಇವನು ಹೋಗ್ತಾನೆ ಅಂತ ನೋಡಿ.
ಸುಬ್ಬು ಹೋಗು ಮಗ,
ಭಯ ಅವನಿಗೆ.
ಹಿಡಿಬೇಕು ಅಂದ್ರೆ ಹಿಡಿತೈತೆ ಅದು. ನೀವು ಹೇಳ್ಬೇಕು ಕಳ್ಳಿ ಮರಿ.
ಏನ್ ಕೊಡಿಸ್ತೀರಾ? ಏನು ನಾಯಿ ಮರಿ ಕೆಟ್ಟೋಯ್ತಾ ಅದು?
ಹಿಡ್ಕೊಂಬಂದು ಕೊಡ್ತೇವ.
ಕೊಡ್ತೀರಾ ಕರಡಿ ಮರಿ ಇಟ್ಕೊಂಬಂದು?
ಹಾಂ ಹಾಂ ಸಾಕದು.
ಹಾ, ಸಾಕದ್ ನಾವು? ಫಾರೆಸ್ಟ್ನವ್ರು ಕೇಳಿದ್ರೆ
ಪಾರಿಸ್ ನನಗೆ ಬೇಕು, ಸಾಕಿದ್ದೀನಿ ನಾನು.
ನಿಮ್ಮ ಹೆಸರು ಹೇಳೋದು?
ಬಿಡ್ಬಾರ್ದು. ಹಾಂ
ಹಾಂ, ಎಂಥ ಜೈನ್ ಇವ್ರು ಹೇಳಿದ್ದು?
ಇಂತಾರು ಓಂಕಾರ್ ಜೈನ್, ಓಂಕಾರ್ ಜೈನ್ ಕೊಟ್ರು ಅಂತ.
ಓಂಕಾರ್ ಜೈನ್. ಹಾಂ, ಅವ್ರ ಮೇಲೆ ಹೇಳೋದು.
ಅಲ್ಲ ಐತೆ, ಅಲ್ಲ ಸಿಂಹ ಐತೈತೆ
ಅವ್ರನ್ನೂ ಹಾಕ್ತಾರೆ, ನನ್ನೂ ಹಾಕ್ತಾರೆ ಒಳಕ್ಕೆ.
ಎಲ್ಲ ಹಾಕ್ತಾರೆ.
ಅವ್ರ ಇದ್ರಾಗೆ, ಹುಲಿ ಕ್ವಾರಗೊಪ್ಪದಾಗ
ನಾವೊಂದು ವಾರ ಸಾಕಿದ್ವಿ ಗೊತ್ತಾ ಕಳ್ಳಿ ಮರಿ.
ಯಾವುದು? ಒಂದು ವಾರ.
ಹಾಂ
ಹೌದೌದು, ಇಟ್ಕೊಂಡಿಲ್ಲ.
ಇಟ್ಕೊಂಡಿದ್ದ. ಹೌದು,
ಆಮೇಲೆ ಫಾರೆಸ್ಟ್ನರ್ ಮತ್ತೆ
ಅದು ಫಾರೆಸ್ಟ್ನವ್ರು ಏನು ಮಾಡಿದ್ರು ಗೊತ್ತಾ, ಎರಡೇ ದಿನಕ್ಕೆ 2 ದಿನ ಬಿಟ್ಕೊಳ್ರಿ ಅಂದರು.
ಹಾಂ,
ಒಂದು ವಾರ.
ನೀವು ಕೇಳಿ ಇಲ್ಲಿ, ನೀವಾಗಿದ್ದಕ್ಕೇನೋ ಬಿಟ್ಟು ಕಳ್ಸೋರೆ, ನಮ್ಮ ಕಡೆ ಆಗಿದ್ರೆ ನಮ್ಮನ್ನು ಹಾಕಿರೋರೊಳಗೆ ನಾಲ್ ಬೇಲೆ ಇಲ್ಲ ಅದಕ್ಕೆ.
ನಾನ್ ಬೆಲೆಬಲು.
ಪುಳಿಯೋಗರೆ ರೆಡಿ. ತಣ್ಣಗಾಗ್ಬಿಟ್ಟಿರ್ಬೇಕು ಕೋಲ್ಡ್ಗಲ್ವಾ?
ಹ್ಞೂ, ಚಳಿ ಅಲ್ಲ.
ಆಗಲೇ ಬಿಸಿ ಬಿಸಿ ತಿಂದಿದ್ದು ಚೆನ್ನಾಗಿರೋದು.
ಆಗ್ಲೇ ಊಟ ಮಾಡ್ಬೇಕಿತ್ತು.
ಹೌದು. ಮೊಸರನ್ನ ಬೇರೆ ಮಾಡಿದ್ಯಾ?
ಹ್ಞೂ, ಇತ್ತಲ್ಲ ಮೊಸರು
ಇತ್ತ ಮೊಸರಿತ್ತಾ?
ತಗೊಳ್ಳಿ.
ಇದೇನು ಉಪ್ಪು ಖಾರ ಏನೋ
ಉಪ್ಪು ಕಮ್ಮಿ ಇದೆ.
ಪುಳಿಯೋಗರೆನಾ?
ಹ್ಞೂ.
ಹಾಕ್ಲಾ?
ಹಾಂ.
ಹಾಕ್ಲಾ? ಮೇಲೆ ಉದುರಿಸ್ಲಾ?
ನನಗೆ ಸಾಕು ನೋಡಿ ನೀನು.
ನಿಮಗೆ ಸಾಕು ಅಂದರೆ ನಾವು
ಚೆನ್ನಾಗಿದೆ.
ಅನ್ನಕ್ಕೆ ಉಪ್ಪು ಹಾಕಿದ್ದೀನಿ.
ಮಲೆನಾಡಲ್ಲಿ ಈ ಕಡೆ ಪುಳಿಯೋಗರೆ ತಿಂತೀರಾ ನೀವು? ಮಾಡ್ತೀರಾ?
ಮಾಡ್ತೀವಿ, ಸ್ವಲ್ಪ ಅಪರೂಪ.
ಹಾಂ.
ಚಿತ್ರಾನ್ನ ಅಂತ ಮಾಡ್ತಾರೆ ನಮ್ಮಲ್ಲಿ.
ಚಿತ್ರಾನ್ನ ನಮ್ಮ ಕಡೆನೂ ಲೆಮನ್ ರೈಸ್.
ಚಿತ್ರಾನ್ನ ಮಾಡ್ತಾರೆ.
ಅದೇ ಚಿತ್ರಾನ್ನ. ನಾಳೆ ಅದೇ ಮಾಡೋಣ.
ಚೆನ್ನಾಗಿದೆ ಆ್ಯಕ್ಚುಲಿ.
ಬಿಸಿ ತಿನ್ನಬೇಕು.
ಎಲ್ಲರ ಹತ್ರ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡಿಬಿಟ್ವಿ. ಆಗಲೇ ಬಿಸಿನಲ್ಲೇ ತಿಂದರೆ ಇನ್ನೂ ಸೂಪರ್ ಆಗಿರೋದು.